ತ್ರಿವರ್ಣ ತಾರಾಲಯಕ್ಕೆ ಸ್ವಾಗತ. ನಾನು ಪವಿತ್ರ ಗೌಡ. ನಟ ವಿಶಾಲ್ ಆರೋಗ್ಯಕ್ಕೆ ಏನಾಗಿದೆ? ಕಳೆದ 2 ದಿನಗಳಿಂದ ಹೆಚ್ಚು ಚರ್ಚೆಗೆ ಬಂದ ವಿಷಯ ಅಂದ್ರೆ ಅದು ತಮಿಳು ನಟ ವಿಶಾಲ್ ಅವರ ಆರೋಗ್ಯದ್ದು. ಹೇಗಿದ್ದ ವಿಶಾಲ್ ಹೇಗಾಗಿದ್ದಾರೆ, ಏನಾಯ್ತು ವಿಶಾಲ್ಗೆ ಎಂಬ ಮಾತುಗಳೇ ಹೆಚ್ಚು ಕೇಳಿ ಬರ್ತಿವೆ. ನಿಂತ್ರೆ 6 ಅಡಿ ಎತ್ತರದ ನಿಲುವು, ಕಟ್ಟುಮಸ್ತಾದ ದೇಹ, ಒಬ್ಬ ಖಡಕ್ ಹೀರೋಗೆ ಇರಬೇಕಾದ ಎಲ್ಲಾ ಅಂಶಗಳು ಅವರ ದೇಹದಲ್ಲಿಯೇ ಕಾಣ್ತಾ ಇದ್ವು. ಅಂತಹ ವಿಶಾಲ್ ನಡುಗುತ್ತಿರುವ ಕೈಯಲ್ಲಿ, ಸೋತ ದೇಹದಲ್ಲಿ, ಕಳೆಗುಂದಿದ ಮುಖದಲ್ಲಿ, ಯಾವುದೋ ಹತಾಶ ಭಾವದಲ್ಲಿ ಕುಳಿತಿರೋದನ್ನ ಕಂಡ ಅಭಿಮಾನಿಗಳು ಅಕ್ಷರಶಃ ಕಣ್ಣೀರಾಕಿದ್ದಾರೆ. ಹೌದು, 2 ದಿನಗಳ ಹಿಂದೆ ಮದಗಜ ರಾಜ ಸಿನಿಮಾದ ಕಾರ್ಯಕ್ರಮವೊಂದರಲ್ಲಿ ಕಾಣಿಸಿಕೊಂಡಿದ್ದ ವಿಶಾಲ್ರನ್ನ ಕಂಡ ಅಭಿಮಾನಿಗಳು ಈ ಹಿಂದೆ ಎಂದೂ ಕೂಡ ವಿಶಾಲ್ರನ್ನ ಆ ಪರಿಸ್ಥಿತಿಯಲ್ಲಿ ಕಂಡಿರ್ಲಿಲ್ಲ. ಹೀಗೆ ಅವರನ್ನ ಒಂದು ದಿನ ನೋಡ್ತೇವೆ ಕೂಡ ಅಂದುಕೊಂಡಿರ್ಲಿಲ್ಲ. ಅಂದು ತಮಿಳು ನಟನ ಒಂದೊಂದು ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆದವು. ವಿಡಿಯೋ ನೋಡಿದ ಅಭಿಮಾನಿಗಳು ಕಂಗಾಲಾಗಿದ್ದಾರೆ. ತೆಲುಗು ಮತ್ತು ತಮಿಳು ಚಿತ್ರರಂಗದಲ್ಲಿ ವಿಶಾಲ್ಗೆ ಒಳ್ಳೆಯ ಹೆಸರಿದೆ. ಪೆಂದಂ ಕೋಡಿ ಚಿತ್ರ ವಿಶಾಲ್ಗೆ ಮಾಸ್ ಹೀರೋ ಆಗಿ ಟಾಲಿವುಡ್ ಮತ್ತು ಕಾಲಿವುಡ್ನಲ್ಲಿ ಗುರುತಿಸಿಕೊಳ್ಳುವಂತೆ ಮಾಡಿತ್ತು. ಕೆಲವು ವರ್ಷಗಳ ಕಾಲ ವಿಶಾಲ್ ಮಾಸ್ ಚಿತ್ರಗಳನ್ನ ಮಾಡಿದ್ರು. ಆ ನಂತರ ಸತತ ಸೋಲುಗಳಿಂದಾಗಿ ಮಾರುಕಟ್ಟೆ ಕುಸಿಯಿತು. ಹೀಗಾಗಿ ವಿಶಾಲ್ ಥ್ರಿಲ್ಲರ್ ಚಿತ್ರಗಳತ್ತ ಗಮನ ಹರಿಸಿದ್ರು. ಆಕ್ಷನ್ ಅಭಿಮನ್ಯು ಚಿತ್ರಗಳು ಯಶಸ್ಸನ್ನ ತಂದುಕೊಟ್ವು. ಕಳೆದ ಕೆಲವು ದಿನಗಳಿಂದ ವಿಶಾಲ್ ಅವರ ಆರೋಗ್ಯದ ಬಗ್ಗೆ ಸುದ್ದಿಗಳು ಹರಿದಾಡ್ತಿವೆ. ಮದಗಜ ರಾಜ ಚಿತ್ರದ ಕಾರ್ಯಕ್ರಮದಲ್ಲಿ ವಿಶಾಲ್ ನಡುಗ್ತಾ ಇದ್ರು. ಮೈಕ್ ಹಿಡಿದು ಮಾತನಾಡುವ ಸ್ಥಿತಿಯಲ್ಲಿಯೂ ಸಹ ಇರಲಿಲ್ಲ. ಬಹಳ ಸಣ್ಣಗಾಗಿದ್ರು. ಇದನ್ನ ನೋಡಿ ಅಭಿಮಾನಿಗಳು ಆಘಾತಕ್ಕೊಳಗಾದ್ರು. ವಿಶಾಲ್ ಅವರ ಆರೋಗ್ಯದ ಬಗ್ಗೆ ವದಂತಿಗಳು ಹಬ್ಬಿದ್ವು. ಕೊನೆಗೆ ವೈದ್ಯರು ಪ್ರತಿಕ್ರಿಯಿಸಿ ಆರೋಗ್ಯ ಬುಲೆಟಿನ್ ಅನ್ನ ಬಿಡುಗಡೆ ಮಾಡಿದ್ರು. ವಿಶಾಲ್ ಹೆಚ್ಚಿನ ಜ್ವರದಿಂದ ಬಳಲ್ತಿದ್ದಾರೆ ಅಂತ ಹೇಳಿ ಸ್ಪಷ್ಟಪಡಿಸಿದ್ರು. ವೈದ್ಯರು ನಟ ವಿಶಾಲ್ಗೆ ಕಂಪ್ಲೀಟ್ ರೆಸ್ಟ್ ಮಾಡುವಂತೆ ಸಲಹೆ ನೀಡಿದ್ರಂತೆ. ಮನೆ ಬಿಟ್ಟು ಹೊರಗೆ ಹೋಗದಂತೆ ಡಾಕ್ಟರ್ ಹೇಳಿದ್ರಂತೆ. ಆದರೆ ವೈದ್ಯರ ಮಾತು ಕೇಳಿದ ನಟ ವಿಶಾಲ್ ತನ್ನ ಕನಸಿನ ಪ್ರಾಜೆಕ್ಟ್ ಮದಗಜರಾಜ ಸಿನಿಮಾ ಇವೆಂಟ್ ಅಲ್ಲಿ ಭಾಗಿಯಾಗಿದ್ರು. ಹೀಗಾಗಿ ಮತ್ತೆ ವಿಶಾಲ್ ಆರೋಗ್ಯ ಹದಗೆಟ್ಟಿದೆ ಎನ್ನಲಾಗ್ತಾ ಇದೆ. ವಿಶಾಲ್ ಅವರು ಗುರುತಿಸಲಾಗದಷ್ಟು ಬದಲಾಗಿದ್ದಾರೆ. ದೊಡ್ಡ ದೊಡ್ಡ ಡೈಲಾಗ್ ಹೇಳ್ತಾ ಚಟಪಟ ಮಾತಾಡ್ತಾ ಇದ್ದ ನಟನನ್ನ ನೋಡಿ ಅಭಿಮಾನಿಗಳು ಶಾಕ್ ಆಗಿದ್ದಾರೆ. ವಿಶಾಲ್ ಅವರ ಆರೋಗ್ಯದ ಬಗ್ಗೆ ಹಿರಿಯ ನಟಿ ಖುಷ್ಬು ಇತ್ತೀಚೆಗೆ ಪ್ರತಿಕ್ರಿಯಿಸಿದ್ದಾರೆ. ಅವರ ಪತಿ ಸುಂದರ್ ನಿರ್ದೇಶನದ ಮದಗಜರಾಜ ಚಿತ್ರದಲ್ಲಿ ವಿಶಾಲ್ ನಟಿಸಿದ್ದಾರೆ. ವಿಶಾಲ್ ಅವರ ಆರೋಗ್ಯದ ಬಗ್ಗೆ ಹಲವು ವದಂತಿಗಳು ಹರಿದಾಡ್ತಿರುವ ಹಿನ್ನೆಲೆಯಲ್ಲಿ ಖುಷ್ಬು ಮಾತನಾಡಿದ್ದಾರೆ. ವಿಶಾಲ್ ಕೆಲವು ದಿನಗಳಿಂದ ಡೆಂಗ್ಯೂ ಜ್ವರದಿಂದ ಬಳಲ್ತಾ ಇದ್ದಾರೆ. ಆದ್ದರಿಂದ ದೇಹ ತುಂಬಾ ಕ್ಷೀಣವಾಗಿದೆ. ಪ್ರಸ್ತುತ ಜ್ವರ ಕಡಿಮೆಯಾಗಿದೆ. ವಿಶಾಲ್ಗೆ 103 ಡಿಗ್ರಿ ಜ್ವರವಿತ್ತಂತೆ. ಆರೋಗ್ಯ ಸರಿ ಇಲ್ಲದಿದ್ರೂ ತಮ್ಮ ಚಿತ್ರವನ್ನ ಪ್ರಚಾರ ಮಾಡಬೇಕೆಂಬ ಉದ್ದೇಶದಿಂದ ಮದಗಜರಾಜ ಕಾರ್ಯಕ್ರಮಕ್ಕೆ ಹಾಜರಾಗಿದ್ರು. ಪ್ರಸ್ತುತ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ. ವಿಶಾಲ್ ದೇಹ ದುರ್ಬಲವಾಗಿದ್ರು ಶೀಘ್ರದಲ್ಲೇ ಚೇತರಿಸಿಕೊಳ್ತಾರೆ. ಅಭಿಮಾನಿಗಳು ಚಿಂತಿಸಬೇಕಾಗಿಲ್ಲ ಅಂತ ಹೇಳಿ ಖುಷ್ಬು ಸ್ಪಷ್ಟಪಡಿಸಿದ್ದಾರೆ. ಆದರೆ ಇದು ನಿಜವಾಗಿಯೂ ಜ್ವರವೇ ಅಥವಾ ಬೇರೆ ಏನಾದ್ರೂ ಸಮಸ್ಯೆ ಇದೆ ಎಂದು ತಿಳಿಯಲು ಇನ್ನು ಪ್ರತಿಕ್ರಿಯೆಗಾಗಿ ಫ್ಯಾನ್ಸ್ ವಿಶಾಲ್ ಮಾತಿಗಾಗಿಯೇ ಕಾಯ್ತಿದ್ದಾರೆ. ಇನ್ನು ನಟ ವಿಶಾಲ್ ಶೀಘ್ರ ಗುಣಮುಖರಾಗಿ ಸಹಜ ಸ್ಥಿತಿಗೆ ಮರಳಲಿ ಅಂತ ಹೇಳಿ ಎಲ್ಲರೂ ಹಾರೈಸಿದ್ದಾರೆ. ಇದರ ಮಧ್ಯೆ ವಿಶಾಲ್ ಬಗೆಗಿನ ಸುದ್ದಿಗಳು ವಿಶಾಲ್ ಅವರ ಸಿನಿಮಾ ಇಂಡಸ್ಟ್ರಿ ಗೆಳೆಯರ ಗಮನವನ್ನ ಸೆಳೆದಿವೆ. ನಿನ್ನೆಯಿಂದ ನಿರಂತರವಾಗಿ ವಿಶಾಲ್ಗೆ ಕರೆಗಳು ಹೋಗಿದ್ದು ಅವರ ಆರೋಗ್ಯ ವಿಚಾರಿಸುತ್ತಿದ್ದಾರೆ. ಅದು ಮಾತ್ರವಲ್ಲ, ಅವರು ಮೊದಲಿಂದಾಗಲೂ ಏನೆಲ್ಲ ನೆರವು ಬೇಕೋ ಆ ಎಲ್ಲ ನೆರವನ್ನ ನೀಡಲು ಸಿನಿಮಾ ಜಗತ್ತಿನ ಗೆಳೆಯರು ಸಜ್ಜಾಗಿದ್ದಾರೆ. ಕೆಲವು ಸ್ನೇಹಿತರು ವೈಯಕ್ತಿಕವಾಗಿ ನಟನನ್ನ ಭೇಟಿಯಾಗಿ ಆರೋಗ್ಯವನ್ನ ವಿಚಾರಿಸಿದ್ದಾರಂತೆ. 2012ರಲ್ಲಿ ಸುಂದರ್ ಸಿ ನಿರ್ದೇಶನದ ವಿಶಾಲ್ ಅಭಿನಯದ ಮದಗಜರಾಜ ಚಿತ್ರೀಕರಣವು ಅಷ್ಟೇ ವೇಗದಲ್ಲಿ ಮುಗಿದಿತ್ತು. ಇದೇ ವರ್ಷ ಚಿತ್ರ ತೆರೆಗೆ ಬರುವ ನಿರೀಕ್ಷೆ ಇತ್ತು. ಆದ್ರೆ ಬಿಡುಗಡೆ ಕಾರಣಾಂತರದಿಂದ ರಿಲೀಸ್ ಆಗ್ಲಿಲ್ಲ. ವಿಶಾಲ್ ಜೊತೆ ಸಂತಾನಂ ವರಲಕ್ಷ್ಮಿ, ಸತೀಶ್, ನಿತಿನ್ ಸತ್ಯ, ಸೋನು ಸೂದ್, ಅಂಜಲಿ, ದಿವಂಗತ ನಟರಾದ ಮಣಿವಣ್ಣನ್, ಮನೋಬಾಲ, ಮೈಲಸ್ವಾಮಿ, ಚಿಟ್ಟಿಬಾಬು ಸೇರಿದಂತೆ ಹಲವರು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಮದಗಜರಾಜ ಚಿತ್ರವನ್ನ ಜಮಿನಿ ಫಿಲ್ಮ್ ಸರ್ಕ್ಯೂಟ್ ನಿರ್ಮಿಸಿದ್ದು, ವಿಜಯ್ ಆಂಟೋನಿ ಚಿತ್ರಕ್ಕೆ ಸಂಗೀತ ಸಂಯೋಜಿಸಿದ್ದಾರೆ. ಆದ್ರೆ ವಿಶಾಲ್ ಚೇತರಿಸಿಕೊಂಡು ಮೊದಲಿನಂತಾಗಲು ಬೇಕಾದ ಸಹಾಯ ಮಾಡಲು ಈಗ ಇಡೀ ತಮಿಳು ಚಿತ್ರರಂಗವೇ ಸಜ್ಜಾಗಿದೆ. ಈ ಒಗ್ಗಟ್ಟು, ಈ ಪ್ರೀತಿ ವಿಶಾಲ್ರನ್ನ ಮೊದಲಿನಂತೆ ಮಾಡಬೇಕಿದೆ. ಮತ್ತೆ ಬೆಳ್ಳಿ ತೆರೆಯ ಮೇಲೆ ಆ ಚೇತನ ಮಿಂಚಬೇಕಿದೆ. ಬಂದ ಎಲ್ಲಾ ಕಷ್ಟಗಳು ನೀರಿನಂತೆ ಕರಗಿ ಅವರ ಬದುಕು ಮೊದಲಿನಂತಾಗಬೇಕಿದೆ ಎಂದೇ ಎಲ್ಲರೂ ಪ್ರಾರ್ಥಿಸುತ್ತಿದ್ದಾರೆ.